ಭಿಕ್ಷಾ ಪಾತ್ರೆಯನ್ನು ಹಿಡಿದು ಆಹಾರ ಸಂಗ್ರಹಿಸುವುದು ಬುದ್ಧನ ದಿನಚರಿಗಳಲ್ಲಿ ಒಂದಾಗಿತ್ತು. ಮನೆಗಳ ಮುಂದೆ ನಿಂತು ಬೇಡಿ ಅವರು ಕೊಟ್ಟಿದ್ದನ್ನು ಸಂತೋಷದಿಂದ ಉಣ್ಣುವುದು ಬುದ್ಧ ಮತ್ತು ಅವನ ಅನುಯಾಯಿ ಭಿಕ್ಕುಗಳ ಬದುಕಿನ ಭಾಗದಂತಿತ್ತು. ಒಂದು ದಿನ ಏನಾಯಿತೆಂದರೆ, ಯಾವುದೋ ಹೊಸ ಊರೊಂದರಲ್ಲಿ ಮನೆಯೊಂದರ ಮುಂದೆ ನಿಂತು ಎಂದಿನಂತೆ ಭಿಕ್ಷಾಪಾತ್ರೆಯೊಡ್ಡಿದ ಬುದ್ಧ. ಆ ಮನೆಯೊಡತಿ ಅಂದು ಬಹಳ ಕೋಪದಲ್ಲಿದ್ದಳು. ಅದೇ ಸಮಯಕ್ಕೆ ಮನೆಯ ಮುಂದೆ ಗೌತಮ ಬುದ್ಧ ಕಾಣಿಸಿಕೊಂಡ. ಆತನನ್ನು ಕಂಡ ಆ ಗೃಹಿಣಿಯ ಪಿತ್ತ ಇನ್ನಷ್ಟು ಕೆರಳಿತು. ಆತ ಬುದ್ಧ ಎಂಬುದನ್ನು ತಿಳಿಯದ ಆಕೆಯ ಗಮನಕ್ಕೆ ಬಂದಿದ್ದು ಬಿಕ್ಕು ಒಬ್ಬ ಭಿಕ್ಷಾಪಾತ್ರೆ ಹಿಡಿದು ನಿಂತಿದ್ದಷ್ಟೇ. ನನ್ನ ತಲೆ ತಿನ್ನುವುದಕ್ಕೆ ನೀನೊಬ್ಬ ಕಡಿಮೆ ಇದ್ದೆ ಎನ್ನುತ್ತಾ ಬುದ್ಧನನ್ನು ದುರುಗುಟ್ಟಿ ನೋಡಿದಳು. ಏನೂ ಮಾತನಾಡದ ಬುದ್ಧ ಶಾಂತವಾಗಿ ಅವಳ ಮುಖವನ್ನೇ ನೋಡುತ್ತಿದ್ದ. ಮೊದಲೇ ಕೋಪದಲ್ಲಿದ್ದ ಆಕೆಗೆ ಈಗಂತೂ ಮೈಯೆಲ್ಲ ಉರಿಯುವಷ್ಟು ಸಿಟ್ಟು ಬಂತು. ಅಬ್ಬಾ, ಸೋಮಾರಿ ಬಿಕ್ಕುವೇ, ಕೈಕಾಲೆಲ್ಲ ಗಟ್ಟಿ ಇದ್ದು ನೋಡುವುದಕ್ಕೆ ಗುಂಡು ಕಲ್ಲಿನಂತಿರುವ ನೀನು ಭಿಕ್ಷೆ ಬೇಡುತ್ತೀಯಾ? ಸ್ವಲ್ಪನಾದರೂ ನಾಚಿಕೆ ಬೇಡವೇ ಇಷ್ಟೊಂದು ಮೈಗಳ್ಳತನ ಮಾಡಲು? ಒಂದೆರಡು ದಿನವಲ್ಲ, ಜೀವನವಿಡೀ ಹೀಗೆಯೇ ಸೋಮಾರಿಯಾಗಿ ಕಳೆಯಬೇಕೆಂದರೆ ಹೇಗಾದರೂ ಮನಸ್ಸಾಗುತ್ತದೆ ನಿನಗೆ? ಹೋಗು, ದುಡಿದು ತಿನ್ನು ಎಂದು ಕಿರುಚಿದಳು ಆ ಗೃಹಿಣಿ. ಈಗಲೂ ಏನೂ ಮಾತನಾಡದೆ ಶಾಂತಮೂರ್ತಿಯಂತೆ ಕಿರುನಗೆಯೊಂದಿಗೆ ಸುಮ್ಮನೆ ನಿಂತೇ ಇದ್ದ ಬುದ್ಧ. ನಿನಗೇನು ಭಾಷೆ ಬರುವುದಿಲ್ಲವೇ? ಮಾತನಾಡುವುದಕ್ಕೇನು ಕಷ್ಟ? ಅಷ್ಟಕ್ಕೂ ಸೋಮಾರಿತನವೇ? ಮೂರ್ಖ ಬಿಕ್ಕುವೆ, ಮಾತಾಡು ಎಂದು ಮೂದಲಿಸಿದಳು ಆಕೆ. ತಾಯಿ, ಆಕೆಯನ್ನು ಸಾವಧಾನದಿಂದ ಕರೆದ ಬುದ್ಧ, ನಿವೇದನೆ ಮಾಡಿಯಾಗಿದೆ. ಅದನ್ನು ಈಗ ಯಾರೂ ಒಪ್ಪಿಕೊಳ್ಳದಿದ್ದರೆ ಅದು ಯಾರಿಗೆ ಸೇರುತ್ತದೆಯಮ್ಮಾ ಎಂದು ಪ್ರಶ್ನಿಸಿದ. ಎಂಥ ನಿವೇದನೆ? ನೀನು ನಿವೇದಿಸಿಕೊಂಡಿದ್ದಕ್ಕೆ ನಾನಂತೂ ಏನನ್ನೂ ಕೊಡಲಾರೆ. ಮೈಗಳ್ಳರನ್ನು ಸಾಕುವುದಕ್ಕೆ ನಾನು ಜನ ಅಲ್ಲ ಎಂದು ಸಿಡುಕಿದಳು ಮನೆಯೊಡತಿ. ನಾನು ನಿವೇದಿಸಿದ್ದನ್ನು ನೀವು ಒಪ್ಪಲಿಲ್ಲ. ಬದಲಿಗೆ ನಾನು ಬಾಗಿಲಿಗೆ ಬಂದು ನಿಂತ ಘಳಿಗೆಯಿಂದ ನಿಮ್ಮಲ್ಲಿ ಏನಿದೆಯೋ ಅದನ್ನು ನೀವು ಕೊಡುತ್ತಿದ್ದೀರಿ. ಬುದ್ಧನ ಮಾತಿನ ಇಂಗಿತ ಅರಿತವಳಂತೆ ಥಟ್ಟನೆ ಮೌನವಾದಳು ಆ ಗೃಹಿಣಿ. ಈಗ ನೀವು ಕೊಟ್ಟಿದ್ದನ್ನು ನಾನು ಒಪ್ಪದಿದ್ದರೆ? ಮತ್ತೆ ಕೇಳಿದ ಬುದ್ಧ. ಅದು ಯಾರಿಗೆ ಸಲ್ಲುತ್ತದೆ ಎಂದಲ್ಲವೇ ನಿನ್ನ ಪ್ರಶ್ನೆ ಕೇಳಿದಳು ಮನೆಯೊಡತಿ. ಬುದ್ಧ ಮುಗುಳ್ನಕ್ಕ. ತನ್ನ ನಡವಳಿಕೆಯ ಬಗ್ಗೆ ಅತೀವ ಬೇಸರವಾಗಿತ್ತು ಅವಳಿಗೆ. ನೇರವಾಗಿ ಬುದ್ಧನ ಕಾಲಿಗೆರಗಿ ಕ್ಷಮೆ ಕೇಳಿದಳು. ತನ್ನ ಮನೆಯಲ್ಲಿ ಉಣ್ಣುವುದಕ್ಕೇನಿದೆ ಅದನ್ನೇ ಭಿಕ್ಷಾಪಾತ್ರೆಗೆ ಹಾಕಿದಳು. ಅವಳಿಗೆ ಧನ್ಯವಾದ ಹೇಳಿದ ಬುದ್ಧ ತನ್ನ ದಾರಿ ಹಿಡಿದು ಮುಂದೆ ಹೋದ. ಕಥೆಯ ನೀತಿ: ಕೋಪ ಮತ್ತು ಮಾತುಗಳ ಮೂಲಕ ನಿಮ್ಮನ್ನು ನಿಯಂತ್ರಿಸಲು ಅಥವಾ ಅಧಿಕಾರವನ್ನು ನಿಭಾಯಿಸಲು ಯಾರಿಗೂ ಬಿಡಬೇಡಿ. ಬದಲಾಗಿ ಕನ್ನಡಿಯಾಗಿರಿ ಮತ್ತು ಅವುಗಳನ್ನು ಪ್ರತಿಬಿಂಬಿಸಿ. ಜಾಗರೂಕರಾಗಿರಿ ಮತ್ತು ನಿಮ್ಮ ಭಾವನೆಗಳನ್ನು ನಿಯಂತ್ರಿಸಿ. ನಿಮ್ಮನ್ನು ನಿಯಂತ್ರಿಸುವ ಮೂಲಕ ನೀವು ಎಂದಿಗೂ ಯಾರಿಂದಲೂ ಪ್ರಭಾವಿತರಾಗಿರುವುದಿಲ್ಲ ಮತ್ತು ಅವರಲ್ಲಿನ ನಕಾರಾತ್ಮಕತೆಯಿಂದಲೂ ಪ್ರಭಾವಿತರಾಗಿರುವುದಿಲ್ಲ. ಮತ್ತು ನೆನಪಿಡಿ, ನೀವು ಇತರರಿಗೆ ಏನು ನೀಡುತ್ತೀರೋ ಪ್ರತಿಯಾಗಿ ನೀವು ಅದೇ ಪಡೆಯುತ್ತೀರಿ. ಮತ್ತೊಬ್ಬರಿಗೆ ಉತ್ತಮವಾದುದನ್ನೇ ನೀಡಿ, ಉತ್ತಮವಾದುದೇ ಹಿಂತಿರುಗಿ ಬರುತ್ತದೆ.